ಹಲೋ ನಮಸ್ಕಾರ, ನಾವು ಇದೀವಿ ಆ, ಸ್ವಂತ ಆಲಮಟ್ಟಿ ಆ, ಊರಾಗ. ಇಲ್ಲಿ ರೈಲ್ವೆ ಸ್ಟೇಷನ್ ಬರುತ್ತಾ, ಅದ್ರ ಮಗ್ಲ ಬರುತ್ತೆ ಇಲ್ಲಿ ಆ, ನೀಲಾಂಬಿಕಾ ಖಾನಾವಳಿ ಅಂತ. ಇಲ್ಲಿ ಸೂಪರ್ ಡೂಪರ್ ಬಜ್ಜಿ ಗಿಜ್ಜಿ ಮಾಡ್ತಾರ, ಮಸ್ತ್ ಇರ್ತದ. ಸೊ ಹೋಗೋದ ನೋಡಿದ್ರೆ ಸಣ್ಣ ಕಟ್ ಬಜ್ಜಿ ಅಂತ ಅದೆಲ್ಲ ಮಾಡ್ತಾರ. ಇಂಟ್ರೆಸ್ಟಿಂಗ್ ಐತಿ. ನಿಮ್ಗೆ ಆಡದ್ ಮಾಡೋದೆಲ್ಲ ತೋರಿಸ್ತೀನಿ, ಬರ್ರಿ ಟೇಸ್ಟ್ ಮಾಡೋಣ. ಸಾಯಂಕಾಲ ಆರೂವರೆ, ನಮ್ ಗೋಲ್ ಗುಂಬಜ್ ಇನ್ನು ಟೈಮ್ ಐತಿ. ಸೊ ಹಿಂಗಾಗಿ ನಾವಿಲ್ಲಿ ಬಜ್ಜಿ ಚೂಡ ತಿನ್ಬೇಕಂತ ಬಂದೀವಿ. ಬರ್ರಿ ಒಳಗೋಮಂತ. ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ನಮಸ್ಕಾರ ರೀ, ನಮಸ್ಕಾರ. ಮುತ್ತಪ್ಪ ದೇಸಾಯಿ ಅಂತಾರೆ.
ಸರ್, ಎಷ್ಟು ವರ್ಷದ ಹಳೆ ಹೋಟೆಲ್ ಇದು?
ಸರ್, ನಮ್ಮ ಕೈ ಮೇಲೆ ಬಂದು ನಲ್ವತ್ತು ವರ್ಷ ಆಯ್ತು ಸರ್. ಇದು ಎಂಬತ್ನಾಲ್ಕರಿಂದ ನಾವು ನಡೆಸ್ತಾ ಇದ್ದೇವೆ.
ಹ್ಞೂ ರೀ.
ಅದಕ್ಕೆ ಪೂರ್ವದಲ್ಲಿ ನಮ್ಮ ತಂದೆಯವ್ರು ನಡೆಸ್ತಾ ಇದ್ರು. ಅದು ಹಳೆ ಊರಲ್ಲಿ, ಇದು ಮುಳುಗಡೆ ಏರಿಯಾ ನಮ್ಮದು, ಆಲ್ಮಟ್ಟಿ ಅಂತಾರೆ ಇದಕ್ಕೆ.
ಹಾಂ ಹಾಂ. ಯಾವ ಊರು ರೀ ಇದು? ಹ್ಞೂ ರೀ.
ಹಾಂ, ಅಲ್ಲಿ ನಾವು ಪೂರ್ವಿಯಲ್ಲಿ ಗುಡ್ಡದ ವಾರ್ಯದಲ್ಲಿದ್ದೆವು, ಹೊಳೆ ಹೆಚ್ಚು ಕಡೆ.
ಹಾಂ ಹಾಂ ಹಾಂ
ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಕೊಟ್ಟರು ನಮಗೆ ಎಂಬತ್ನಾಲ್ಕರಾಗ.
ಹಾಂ ರೀ.
ಎಂಬತ್ನಾಲ್ಕರಿಂದ ಇಲ್ಲಿ ಚಾಲೂ ಮಾಡ್ಕೊಂಡಿದ್ದೆವು.
ಅಂದ್ರೆ ಗೌರ್ಮೆಂಟ್ ಅಲ್ಲಿ ನಿಮ್ಗೆ ಮುಳುಗಡೆ ಆಗಿದೆ ಅಂತ ಜಾಗ ಕೊಡಿ.
ಹಾಂ, ಪ್ಲಾಟ್ ಕೊಟ್ಟಿದೆ, ಹಾಂ, ಜಾಗ ಕೊಟ್ಟಿದೆ.
ಹ್ಞೂ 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 ಹ್ಞೂ. ಅವಾಗಿಂದ ಏನು ಮಾಡ್ತೀರಿ, ಈಗ ಏನು ಮಾಡ್ತೀರಿ?
ಅವಾಗಿಂದನೇ ಇದೆ ರೀ,
ಹಾಂ ರೀ.
ಅವಾಗಿಂದನೇ ಇದೆ. ಪುರಿ ಚಟ್ ಮುಂಜಾನೆ ಇಡ್ಲಿ ಪುರಿ ಶೀರಾ ಇರ್ತತೆ, ಮಧ್ಯಾಹ್ನದಾಗ ಊಟ ಇರ್ತತೆ, ಆ ಚಪಾತಿ ಊಟ ರೊಟ್ಟಿ ಊಟ ಇರ್ತತೆ.
ಹಾಂ ರೀ. ಹಾಂ, ಊಟ ಅಂದ್ರೆ ಏನು ಇರುತ್ತೆ? ಹಾಂ ರೀ.
ಏನು ಎರಡು ಥರ ಪಲ್ಯ ಕೊಡ್ತೀವಿ, ಮೊಸರು ಚಟ್ನಿ ಕೊಡ್ತೀವಿ.
ಹಾಂ ಹಾಂ
ಅರವತ್ತು ರೂಪಾಯಿ ತೊಗೋತೇವೆ ಒಂದು ಊಟ.
ಹಾಂ.
ಎಕ್ಸ್ಟ್ರಾ ಬೇಕಾದ್ರೆ ಹತ್ತು ರೂಪಾಯಿ ತೊಗೋತೇವೆ.
ಹ್ಞೂ ಹ್ಞೂ ಹ್ಞೂ.
ಈ ಮತ್ತು ಮಧ್ಯಾಹ್ನ ಕಂಟಿನ್ಯೂ ಇದು ಈ ಕಟ್ ಮಿರ್ಚಿ ಏನು ಮಾಡ್ತೀವಲ್ಲ, ಸ್ಪೆಷಲ್ ನಮ್ಮಲ್ಲಿ ಇದು ರೆಗ್ಯುಲರ್ ಇರ್ತೈತೆ. ಇದು ಇದು ನಮ್ಮಲ್ಲಿ ರೆಗ್ಯುಲರ್ ಎನಿ ಟೈಮ್ ಸಿಗ್ತೈತಿ ಇದು ನಮ್ಮಲ್ಲಿ.
ಇದು ನಾವು ಫಸ್ಟ್ ಟೈಮ್ ನೋಡಕತ್ತೀನಿ ರೀ ಇದು. ಕಟ್ ಮಿರ್ಚಿ ಇದು. ಹಾಂ ಹಾಂ.
ಹಾಂ, ರಾತ್ರಿ ಎಂಟರವರೆಗೆ, ಎಂಟರ ಮೇಲ್ಪಟ್ಟು ಸಿಗಲ್ಲ.
ಚಲೋ ಎಷ್ಟು ಮಾಡ್ತೀವಿ.
ಬೆಳಗ್ಗೆ ಆರೂವರೆಗೆ ಶುರು ಆಗ್ತೈತೆ ಹೋಟೆಲ್ ನಮ್ಮದು.
ಹೌದು ರೀ.
ಬೆಳಗ್ಗೆ ಈ ಕಟ್ ಮಿರ್ಚಿ ಇರಲ್ಲ, ಇಡ್ಲಿ ವಡೆ ಇರ್ತೈತೆ, ಮೈಸೂರು ಬಜ್ಜಿ ಇರ್ತೈತೆ, ಪುರಿ ಇರ್ತೈತೆ, ಖಾಲಿ ದೋಸೆ ಇರ್ತೈತೆ.
ಹಾಂ ಹಾಂ ಹಾಂ
ಈ ಐಟಮ್ಸ್ ಇರ್ತದೆ ಬೆಳಗ್ಗೆ. ಇಲ್ಲಿಂದ ಹನ್ನೊ ಹತ್ತರ ತನಕ, ಹತ್ತರಿಂದ ಮತ್ತೆ ಐಟಮ್ ಚೇಂಜ್ ಆಗಿಬಿಡ್ತೈತೆ.
ಹಾಂ ಹಾಂ.
ಈಗ ಕಟ್ ಮಿರ್ಚಿ ಶುರು ಆಗ್ತೈತೆ,
ಹತ್ತು ಆದ್ಮೇಲೆ ಕಟ್ ಮಿರ್ಚಿ
ಕಟ್ ಮಿರ್ಚಿ ಶುರು ಆಗ್ತೈತೆ. ಖಾರ ಮಂಡಕ್ಕಿ ಇರ್ತೈತೆ, ಮಾಮೂಲು ಅದು. ಹ್ಞೂ, ಚುರುಮುರಿ
ಚುರ್ಮುರಿ ಊಟ ಏನಾರ ಮಾಡ್ತಾರೆ?
ಏನೋ ರಿಯರ್ ಯಾವ ಫಂಕ್ಷನ್ ಬೇಜಾರಾಗಿದ್ರೆ, ಏನೋ ಹೆಲ್ದಿ ಪ್ರಾಬ್ಲಮ್ ಆದ್ರೆ.
ಅಂದ್ರೆ ಇವರು ಟ್ರೈನಾಗ ಹೋಗೋರಿಗೆ ಪಾರ್ಸಲ್ ಸಂಬಂಧ ರೈಸ್ ಬಾತ್ ಅವ್ರಿಗೆ ಏನು ಮಾಡಲ್ಲ?
ಇಲ್ಲ ಸರ್, ಒಯ್ತ ಇರ್ತೈತ್ರಿ, ಒಯ್ತಾರ. ನಾವು ಮಧ್ಯ ಮಧ್ಯಾಹ್ನದಾಗ ಇರ್ತೈತೆ.
ಮಧ್ಯಾಹ್ನ ಅಷ್ಟೇ, ಸಂಜೆ ಆಗಿಲ್ಲ.
ಯಾಕೆ ಅಲ್ಲಿ ರೈಲ್ವೆ ಕ್ಯಾಂಟೀನ್ ಅದ, ಅವರೆಲ್ಲ ಸಪ್ಲೈ ಮಾಡ್ತಾರೆ.
ಹಾಂ
ಮತ್ತು ಅವರಿಗೆ ನಮಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅದ, ನಾವು ಮಾಡಂಗಿಲ್ಲ ಅದನ್ನು.
ಹಾಂ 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 ಹಾಂ
ಯಾಕಂದ್ರೆ ಊಟ ಗಿಟ ಆರ್ಡ್ರ್ ಕೊಡ್ತಿರ್ತಾರೆ ಅವ್ರು, ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಊಟ ತನಕ ಆರ್ಡ್ರ್ ಕೊಡ್ತಿರ್ತಾರೆ.
ಹಾಂ.
ಪಲಾವು ಎಗ್ ಪಲಾವು ಅವ್ರು ಮಾಡ್ತಾರೆ. ಈಗ ನಾವು ಮಾಡಿಕೊಟ್ಟಿನಪ್ಪ ಅಂದ್ರೆ ಅವರಿಗೆ ತೊಂದರೆ ಆಗ್ತದೆ. ಸ್ಪೆಷಲ್ ಆರ್ಡರ್ ಕೊಟ್ಟರೆ ಮಾಡಿಕೊಡ್ತೀನಿ, ಅದೇನು ತೊಂದರೆ ಇಲ್ಲ.
Okay.
Before two hour timing ಸ್ಪಾಟ್ನಾಗ ಸಿಗಲ್ಲ ಯಾವುದೇ ಮಾಡಬೇಕಾದ್ರು
ಬಟ್ ಇದು ಈ ಕಟ್ ಮಿರ್ಚಿ ತಿನ್ಬೇಕಾದ್ರೆ ಇಲ್ಲೇ ಬರ್ಬೇಕು.
ಇಲ್ಲಿಗೆ ಬರಬೇಕು.
ಇದಾಕ ನೋಡ್ರಿ, ಇಲ್ಲೆಲ್ಲ ಟ್ರೈನ್ ಹೋಗೋರು ಎಲ್ಲ ಬಂದು. ಅಣ್ಣ, ಎಷ್ಟು ಒಂದು ಪ್ಲೇಟ್ಗೆ?
ಇಪ್ಪತ್ತು ರೂಪಾಯಿ ರೀ. ಇಪ್ಪತ್ತು ರೂಪಾಯಿಗೆ ಹತ್ತು ಪೀಸ್ ಬರ್ತೈತೆ.
ಇಪ್ಪತ್ತು ರೂಪಾಯಿ ಹತ್ತು ಪೀಸ್ ಬರುತ್ತೆ.
ಹೌದು, ಎರಡು ರೂಪಾಯಿಗೆ ಒಂದು.
ಎರಡು ರೂಪಾಯಿ ಒಂದು. ಇವನು ಸಣ್ಣ ಸಣ್ಣ ವಡೆ ರೀ ಅದು?
ಸಣ್ಣ ವಡೆ.
ಅದು ಎಷ್ಟು ರೀ?
ಅದು ಹತ್ತು ರೂಪಾಯಿಗೆ ನಾಲ್ಕು.
ಇದು ಹತ್ತು ರೂಪಾಯಿಗೆ ನಾಲ್ಕು. ಪ್ಯೂರ್ ಉದ್ದಿನ ಬೇಳೆ.
ಪ್ಯೂರ್ ಉದ್ದಿನ ಬೇಳೆ.
ಏನು ಮಿಕ್ಸ್ ಗಿಕ್ಸ್ ಏನಿಲ್ಲ?
ಏನು
ಅದು ಸಣ್ಣದಾದ್ರೆ ಪರವಾಗಿಲ್ಲ, ಪ್ಯೂರ್ ಕೊಟ್ಟರು.
ಪ್ಯೂರ್.
ಹಾಂ, ಸೂಪರ್ ಡೂಪರ್ ಚುರ್ಮಿ ಚೂಡ, ಆಮೇಲೆ ಬಜ್ಜಿ, ಕಟ್ಟು ಮಿರ್ಚಿ ಬಜ್ಜಿ. ಬರ್ರಿ, ಮಜಾ ಮಾಡಮಂತ. ಅಣ್ಣ, ಉಳ್ಳಾಗಡ್ಡಿ ಕೊಡೋಪ್ ಸ್ವಲ್ಪ.
ಹಾಂ.
ಹ್ಞೂ ನೀವು ಉತ್ತರ ಕರ್ನಾಟಕ ಅಂದ್ರೆ ಈ ಚುರ್ಮುಟ್ಟಿನ ಚೂಡ ಭಾಳ ಫೇಮಸ್ಸು. ಮೆಣಸಿನ್ಕಾಯಿ ಅದಾವನ್ರಿ? ಕೊಟ್ರಿ ಒಂದೆರಡು. ಅದ್ರ ಉಳ್ಳಾಗಡ್ಡೆ ಇದ್ದಾವ. ಮಸ್ತ್ ಮಜಾ ನೋಡಿ. ಇಲ್ಲಿ ಸ್ಪೆಷಲು ಕಟ್ ಮಿರ್ಚಿ, ಆಮೇಲೆ ಬಿಸಿ ಬಿಸಿ ಕಾದು. ಹ್ಞೂ ಮಸ್ತ್. ಮಸ್ತ್. ಆಹಾ, ಇದು ನಮ್ಮ ಡಿನ್ನರ್. ಹ್ಞೂ
ಹಾಂ.
ಫೋನ್ಪೇನಲ್ಲಿ ನಲವತ್ತು ರೂಪಾಯಿ ಸ್ವೀಕರಿಸಲಾಗಿದೆ.
ಅಣ್ಣ, ಒಂದೆರಡು ಮೆಣಸಿನ್ಕಾಯಿ.
ಪರ್ಸು.
ಈ ಉತ್ತರ ಕರ್ನಾಟಕ ಭಾಗದಾಗ ನೀವು ಬಂದ್ರೆ ಈ ಚುರ್ಮುರಿ ಚೂಡ ಸಾಯಂಕಾಲ ಸ್ಪೆಷಲ್ ಸ್ನ್ಯಾಕ್ಸ್. ಯಾರೇ ಮನೆ ಹೋಗಲಿ, ಎಲ್ಲೇ ಇರಲಿ. ಹ್ಞೂ ಏನು ಸಾಕು, ಎರಡು ಸಾಕು, ಎರಡು ಸಾಕು. ಇಲ್ಲಿ ಮೆಣಸಿನ್ಕಾಯಿ ವಿಶೇಷ ಏನಂದ್ರೆ ಖಾರ ಕಮ್ಮಿ ಇರ್ತಾವೆ. ಹೌದಾ? ನಾವು ಬಿಸಿ ಸಂಬಂಧ ಮೆಣಸಿನ್ಕಾಯಿ ತಿಂತೀವಿ. ಈ ಮೆಣಸಿನ್ಕಾಯಿ ತಿನ್ನೋದ್ರಿಂದ ಸೈನ್ಸ್ ಐತಿ, ಏನು ಗೊತ್ತಾ? ಎಲ್ಲೆಲ್ಲಿ ಬಿಸಿಲು ಭಾಳದಲ್ಲ ಅಲ್ಲಿ ಖಾರ ಭಾಳ ತಿಂತಾರೆ, ಆಮೇಲೆ ಸ್ವೀಟ್ ಭಾಳ ತಿಂತಾರೆ. ಎದಕ್ಕೆ ಖಾರ ಭಾಳ ತಿಂತಾರೆ ಅಂದ್ರೆ ಖಾರ ತಿಂದು ತಿಂದು ಬೆವರು ಬರುತ್ತೆ. ಬೆವರಿಂದ ಏನಾಗುತ್ತೆ, ಬಾಡಿ ಕೋಲ್ಡ್ ಆಗುತ್ತೆ. ಸೊ ಹಿಂಗಾಗಿ ಈ ಭಾಗದಲ್ಲಿ ನೀವು ನೋಡಿ, ಎಲ್ಲೇ ಬಿಸಿಲು ಜಾಸ್ತಿ ಇರುತ್ತಲ್ಲ ಅಲ್ಲಿ ಮಿರ್ಚಿ ಜಾಸ್ತಿ ತಿಂತಾರೆ. ಹಾಂ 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 ಸೊ ಇವತ್ತು ಆಲ್ಮಟ್ಟಿಯಿಂದ ಬೆಂಗಳೂರು ವಾಪಸ್ ಹೊಂಟೀನಿ. ಸೊ ನಾನು ಯೋಚನೆ ಮಾಡಿದ್ದೆ, ಬುತ್ತಿ ತರಲಿಲ್ಲ, ಏನು ಮಾಡ್ಬೇಕು ಇವತ್ತಂತ. ಸೊ ಈ ಕಡೆಯಿಂದ ಹೊರಗೆ ಬಂದೆ. ಸೊ ಇದು ಆಲಮಟ್ಟಿ, ಸೊ ರಿಯಲ್ ಆಲಮಟ್ಟಿ ಅಲ್ಲಿ ಮುಳುಗಡೆ ಆಯ್ತಂತ. ನಾ ಗೌರ್ಮೆಂಟ್ದವರು ಇಲ್ಲಿ ಜಾಗ ಕೊಟ್ಟಾರ. ಸೊ ಅವ್ರು ಇಲ್ಲಿ ಹೋಟೆಲ್ ತೆಗ್ದಾರ. ಹ್ಞೂ ಬಜ್ಜಿ ಮಸ್ತ್ ಅದ. ಹ್ಞೂ ಅದ್ರಗಿಂತ ಮನ್ಸಿಗೆ ಭಾಳ ಟೇಸ್ಟ್ ಅದ, ಮಸ್ತ್ ಅದ. ನೀವೇನ್ರ ಆಲಮಟ್ಟಿ ಬಂದ್ರೆ ಕೌಂಟ್ರಿಂದ ಆ ಸೈಡ್ ಅಲ್ಲ, ಸೊ ಟ್ರ್ಯಾಕ್ ದಾಟಿ ಈ ಕಡೆ ಬರಬೇಕು, ಅಲ್ಲಿ ಬರುತ್ತೆ ಇದು ಅಂಗಡಿ. ಮಧ್ಯಾಹ್ನ ಊಟ ಸಿಗುತ್ತಂತ, ರೊಟ್ಟಿ ಊಟ, ಮುಂಜಾನೆ ಇಡ್ಲಿ ವಡ ಸಿಗುತ್ತಂತೆ, ದೋಸೆ ಸಿಗುತ್ತಾ, ಸಂಜೆನಾಗ ಚೂಡ ಮತ್ತು ಬಜ್ಜಿ ಸಿಗುತ್ತ. ಹ್ಞೂ ನಿಮ್ದು ಹೇಳ್ಬೇಕಂದ್ರೆ ನಲವತ್ತು ವರ್ಷದ ಹಾಲು ಹೋಟ್ಲಿದು. ಸಣ್ಣದಲ್ರಿ, ಯಾಕಂತ ಪ್ಯೂರ್ ಮಾಡ್ತೀವಿ ರೀ, ಏನು ಮಿಕ್ಸ್ ಇಲ್ಲ, ಸಣ್ಣದಾದ್ರೆ ಪರವಾಗಿಲ್ಲ. ಸೊ ನಿಮ್ಗೆ ಟೇಸ್ಟ್ ಬರ್ಬೇಕಂದ್ಬಿಟ್ಟು ಮಸ್ತ್ ಅದಾವ. Vada is very nice. ಮಜಾ ಬಂತು, ಮುಗಂಗ್ ಬೋಗೆ ಮಜಾ ಬಂತು. ನೀವು ಬರ್ರಿ, ಬಂದಿಲ್ಲ ಮಜಾ ಮಾಡ್ತಾರೆ, ಇಲ್ಲ ಪಾರ್ಸಲ್ ತೊಗೊಂಡು ಹೋಗ್ರಿ, ಟ್ರೈನಾಗ ತಿಂದು ಮಸ್ತ್ ಮಜಾ ಮಾಡೋದಂತೆ. ಹಾಗಾದ್ರೆ ಇದು ನಮ್ಮ ಮುಗಿಸ್ಕೊಂಡು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ ಟೇಕ್ ಬಾಬಾ, ಸಿಯು. ಸಾಗರ.